Hi hello guys, welcome back to our channel. ಇವತ್ತಿನ ವಿಡಿಯೋದಲ್ಲಿ Reliance Foundation Scholarship ಅಂತೇಳಿ ಈ ಈ ಒಂದು ಸ್ಕಾಲರ್ಶಿಪ್ ಬಗ್ಗೆ ನಿಮಗೆ ಒಂದಷ್ಟು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈ ಒಂದು ಸ್ಕಾಲರ್ಶಿಪ್ಪನ್ನು ಹಾಕೋದ್ರಿಂದ ನಿಮಗೆ ಎರಡು ಲಕ್ಷದಿಂದ ಆರು ಲಕ್ಷ ತನಕ ಬೆನಿಫಿಟ್ ಸಿಗುತ್ತೆ. ಸೊ ತಡ ಮಾಡೋದು ಬೇಡ, ಹಾಗಾದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಯಾರಾದರೂ ನಮ್ಮ ಚಾನಲ್ನ ಮೊದಲ ಬಾರಿ ವಿಸಿಟ್ ಮಾಡಿದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಆ್ಯಂಡ್ ಬಾಜುಕಿನ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ಅಂತ ಕೊಡಿ. ಸೊ ಬನ್ನಿ ಹಾಗಾದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. Reliance Foundation Scholarship, Reliance Foundation Scholarships two thousand twenty four twenty five ಅಂತ ಸ್ಕಾಲರ್ಶಿಪ್ ನೇಮು. ಈ ಒಂದು ಸ್ಕಾಲರ್ಶಿಪ್, ಈ ಒಂದು ಅಪ್ಲಿಕೇಶನ್ಗೆ ನೀವು ಅಪ್ಲೈ ಮಾಡಿದರೆ ಎಷ್ಟು ಸ್ಕಾಲರ್ಶಿಪ್ ಬರುತ್ತೆ ಅಂತ ಮೊದಲೇದಾಗಿ ತಿಳಿಸ್ಕೊಡ್ತೀನಿ. So scholarship up to two lakh rupees for under graduation student and up to six lakh for post graduation students over the duration of the degree. ಅಂದರೆ ನಿಮ್ಮ ಒಂದು ಕೋರ್ಸ್ ಮುಗಿಯೋವರೆಗೂ ಕೂಡ ಒಂದೇ ಬಾರಿ ಬರೋದು ಇದು ಅಮೌಂಟು, ಒನ್ ಟೈಮ್ ಸ್ಕಾಲರ್ಶಿಪ್ ಇದು. ಸೊ ಒನ್ ಟೈಮ್ ಬಂದರೆ ಮುಗೀತು, ಪ್ರತಿ ವರ್ಷ ಬರಲ್ಲ. ಇಷ್ಟು ಸ್ಕಾಲರ್ಶಿಪ್ ಅಮೌಂಟ್ ಆಗಿರುತ್ತೆ. ಸೊ ಇದರ ಡೀಟೇಲ್ಸ್ ಬಗ್ಗೆ ತಿಳಿಯೋದಾದರೆ, ಸೊ ಈ ಒಂದು ಸ್ಕಾಲರ್ಶಿಪ್ಪನ್ನು ಡಿಗ್ರಿ ಫಸ್ಟ್ ಇಯರ್ ಯಾರು ಓದ್ತಿರ್ತೀರಿ ಮತ್ತು ಪಿ ಜಿ ಫಸ್ಟ್ ಇಯರ್ ಓದ್ತಿರೋರು ಮಾತ್ರ ಅಪ್ಲೈ ಮಾಡಬೇಕು. ಸೆಕೆಂಡ್ ಸೆಮ್ ಮತ್ತು ಫೋರ್ತ್ ಸೆಮ್ಮದವರು ಅಪ್ಲೈ ಮಾಡಿದರೆ ಆಗಲ್ಲ. So only P U C ಮುಗಿಸಿ ಯಾರು two thousand twenty three twenty ಫೋರ್ನಲ್ಲಿ P U C ಮುಗಿಸ್ಕೊಂಡು ಫಸ್ಟ್ ಇಯರ್ಗೆ, ಡಿಗ್ರಿ ಫಸ್ಟ್ ಇಯರ್ಗೆ ಮತ್ತು ಪಿ ಜಿ ಫಸ್ಟ್ ಇಯರ್ಗೆ, ಅಂದರೆ ಡಿಗ್ರಿ ಮುಗಿಸ್ಕೊಂಡವರು ಮತ್ತು ಪಿ ಯು ಸಿ ಮುಗಿಸ್ಕೊಂಡವರು ಫಸ್ಟ್ ಇಯರ್ ಅಡ್ಮಿಷನ್ ಆಗಿದ್ದರೆ ಮಾತ್ರ ನೀವು ಅಪ್ಲೈ ಮಾಡಬೇಕಾಗತ್ತೆ. ಸೊ ಅಂಥ ಒಂದು ವಿದ್ಯಾರ್ಥಿಗಳು ಮಾತ್ರ ಅಪ್ಲೈ ಮಾಡಬೇಕು. ಸೊ ಮೊದಲನೇದಾಗಿ ಇದ್ರ ಬಗ್ಗೆ ಹೇಳೋದಾದರೆ, Reliance Foundation ಅಂತೇಳಿ ಈ ಸ್ಕಾಲರ್ಶಿಪ್ ನೇಮು. ಓವರಾಲ್ ಆಗಿ ಇವರು ಈ ಒಂದು ಫೌಂಡೇಶನ್ ಕಡೆಯಿಂದ ಐದು ಸಾವಿರದ ಒಂದು ನೂರು ಸ್ಟೂಡೆಂಟ್ಸ್ಗಳಿಗೆ ಆ್ಯನ್ಯುವಲ್ ಆಗಿ ಸಪೋರ್ಟಿಂಗ್ ಆಗಿ ಈ ಒಂದು ಸ್ಕಾಲರ್ಶಿಪ್ಪನ್ನು ನೀಡ್ತಾರೆ. ಸೊ ಅದರಲ್ಲಿ ಐದು ಸಾವಿರ ಅಂಡರ್ ಗ್ರ್ಯಾಜುಯೇಷನ್ ಸ್ಟೂಡೆಂಟ್ಸ್ಗಳಿಗೆ ಮತ್ತು ನೂರು ಜನಕ್ಕೆ ಪೋಸ್ಟ್ ಗ್ರ್ಯಾಜುಯೇಷನ್ ಸ್ಟೂಡೆಂಟ್ಸ್ಗಳಿಗೆ ಸ್ಕಾಲರ್ಶಿಪ್ ಅಮೌಂಟನ್ನು ನೀಡ್ತಾರೆ. ಸೊ ಇದರ ಕ್ರೈಟೇರಿಯಾ ಎಲಿಜಿಬಿಲಿಟಿ ಏನೇನಿರುತ್ತಪ್ಪ ಅಂದರೆ, ಸೊ ಪಿ ಜಿದು ಅವ್ರದ್ದು students who are enrol first year full time regular post graduation P G first year ಇರ್ತೀರಿ ಅಂಥ ಒಂದು ವಿದ್ಯಾರ್ಥಿಗಳು ಇದಕ್ಕೆ ಅಪ್ಲೈಯನ್ನು ಮಾಡ್ಬೋದು. ಮತ್ತು ಅವ್ರು ಏನು ಮಾಡಬೇ ಮಾಡಿರ್ಬೇಕಪ್ಪ ಅಂದ್ರೆ must have secured five fifty to one thousand in GATE ಎಕ್ಸಾಮಿನೇಷನನ್ನು ಪಡ್ಕೊಂಡಿರಬೇಕು. ಇಲ್ಲ ಅಂದರೆ ಅವರು ಪ್ರಿವಿಯಸ್ ಇಯರ್ನಲ್ಲಿ ಸೆವೆನ್ ಪಾಯಿಂಟ್ ಫೈವ್ಕ್ಕಿಂತ under graduation C G P ಯನ್ನು ಪಡೆದಿರಬೇಕು.
ಮತ್ತು ಆಲ್ ಓವರ್ ಇಂಡಿಯಾ ಎಲ್ಲಿ ಯಾರು ಬೇಕಾದ್ರೂ ಅಪ್ಲೈಯನ್ನು ಮಾಡ್ಬೋದು ಈ ಒಂದು ಸ್ಕಾಲರ್ಶಿಪ್ಪನ್ನು. ಸೊ ಪಿ ಜಿ ಇದ್ದವರಿಗೆ ಸ್ಕಾಲರ್ಶಿಪ್ ಬೆನಿಫಿಟ್ ಎಟ್ಟಿರುತ್ತೆ ಎಷ್ಟಿರುತ್ತಪ್ಪ ಅಂದ್ರೆ ಆರು ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ ಅಮೌಂಟ್ ಬೆನಿಫಿಟ್ ಇರುತ್ತೆ. ಸೊ ಒಂದು ಅಪ್ಲಿಕೇಶನ್ ಹಾಕಲಿಕ್ಕೆ ಡಾಕ್ಯುಮೆಂಟ್ಸ್ ಯಾವ ಬೇಕಪ್ಪ ಅಂದರೆ ಅಪ್ಲಿಕೆಂಟ್ ಫೋಟೋಗ್ರಾಫ್ ಬೇಕಾಗುತ್ತೆ, ಅಡ್ರೆಸ್ ಪ್ರೂಫ್ ಬೇಕಾಗುತ್ತೆ, ಕರೆಂಟ್ ರೆಸ್ಯೂಮ್ ಬೇಕಾಗುತ್ತೆ ಮತ್ತು marksheet of class tenth and twelfth examination ಬೇಕಾಗುತ್ತೆ. Marksheet of GATE examination or if applicable GATE examination ಬರೆದವರು ಮಾತ್ರ ಇದಕ್ಕೆ ಒಂದು ಅಪ್ಲಿಕೇಶನನ್ನು ಅಪ್ಲೋಡ್ ಕೊಡ್ಬೋದು. ಇಲ್ಲಾಂದರೆ ನೀವು ಪ್ರಿವಿಯಸ್ ಇಯರ್ದು ಡಿಗ್ರಿದು ಸಿ ಜಿ ಪಿ ಯನ್ನು ಅಪ್ಲೋಡನ್ನು ಕೊಡ್ಬೋದು. ಕಾಲೇಜ್ ವತಿಯಿಂದ ಪಡೆದುಕೊಂಡಂಥ ಬೋನಿಫೈಡ್ ಸರ್ಟಿಫಿಕೇಟನ್ನು ಕೊಡಬೇಕು. ಮತ್ತು ಇದಕ್ಕೆ ಟು ಎಸ್ಸೇಸನ್ನು ಕೊಡಬೇಕಾಗತ್ತೆ, personal statement and statement of purpose ಅಂತ ಕೇಳಿ. ಪರ್ಸ್ನಲ್ ಸ್ಟೇಟ್ಮೆಂಟ್ ಅಂದರೆ ನಿಮ್ಮ ಬಗ್ಗೆ ಪರ್ಸ್ನಲ್ ಸ್ಟೇಟ್ಮೆಂಟನ್ನು ಕೊಡಬೇಕು. ಸ್ಟೇಟ್ಮೆಂಟ್ ಆಫ್ ಪರ್ಪಸ್ ಅಂತ ಕೇಳುತ್ತೆ. ಈ ಒಂದು ಸ್ಕಾಲರ್ಶಿಪ್ಪನ್ನು ನೀವು ಹೇಗೆ ಯೂಟಿಲೈಸ್ ಮಾಡ್ಕೋತೀರಿ, ಯಾವ ಕಾರಣಕ್ಕಾಗಿ ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿದ್ದೀರಿ ಅಂತೇಳಿ ಎರಡು ಎಸ್ಸೆಯನ್ನು ಕೊಡಬೇಕು. ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಅಂತ ಕೇಳಿರ್ತಾರೆ, ಅದೇನು ಅಪ್ಲಿಕೇಬಲ್ ಆಗಲ್ಲ. ಸೊ ಅಫಿಷಿಯಲಿ ಡಿಸಬಿಲಿಟಿ, ಏನಾದರೂ ನಿಮ್ಗೆ ಏನಾದರೂ ಡಿಸಬಿಲಿಟಿ ಇದ್ದರೆ ಆ ಒಂದು ಡಾಕ್ಯುಮೆಂಟನ್ನು ಕೂಡ ನೀವು ಅಪ್ಲೋಡನ್ನು ಕೊಡ್ಬೋದು. ಸೊ ಆರಾಮಾಗಿ ಮೊಬೈಲ್ನಲ್ಲಿ ಹಾಕ್ಬೋದು. ಯಾರಾದರೂ ಹಾಕಬೇಕು ಅಂತ ಬಯಸಿದರೆ ನನಗೆ ಕಮೆಂಟ್ ಮಾಡಿ, ನಾನು ಅದರ ಅಪ್ಲಿಕೇಶನ್ ಹಾಕುವ ಕಂಪ್ಲೀಟಾದ ಒಂದು ವಿಡಿಯೋನ ಕಂಪ್ಲೀಟಾದ ಒಂದು ವಿಡಿಯೋನ ಮಾಡಿ ಇದರಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಇನ್ನು ಅಂಡರ್ ಗ್ರ್ಯಾಜುಯೇಷನ್ ಸ್ಟೂಡೆಂಟ್ಸ್ಗಳಿಗೆ ಏನೇನು ಕ್ರೈಟೇರಿಯಾ ಇರುತ್ತಪ್ಪ ಅಂದ್ರೆ must be Indian citizen, so Indian citizen ಆಗಿರಬೇಕು. Have passed class twelfth with minimum sixty percentage, minimum ಆಗಿ ಸಿಕ್ಸ್ಟಿ ಪರ್ಸೆಂಟೇಜನ್ನು ಪಡ್ಕೊಂಡು ಹನ್ನೆರಡನೇ ತರಗತಿಯನ್ನು ಹನ್ನೆರಡನೇ ತರಗತಿಯಲ್ಲಿ ಪಾಸ್ಡ್ ಆಗಿರಬೇಕು ಮತ್ತು ಅವರು ಡಿಗ್ರಿ ರೆಗ್ಯುಲರ್ ಸ್ಟೂಡೆಂಟ್ ಆಗಿರಬೇಕು. ಇದಾದ ತಕ್ಷಣ ಹೌಸ್ ಹೋಲ್ಡ್ ಇನ್ಕಮ್ ಎಷ್ಟು ಇರಬೇಕಪ್ಪ ಅಂದ್ರೆ ಹದಿನೈದು ಲಕ್ಷ ಅವರ ಒಂದು ಫ್ಯಾಮಿಲಿ ಇನ್ಕಮ್ ಇರಬೇಕಾಗತ್ತೆ. ಸೊ ಅದೇ ಮೊದಲಿಗೆ ನಾನು ಹೇಳಿದ್ದೀನಲ್ಲ, student who are the second year or higher ಅವರು ಇದಕ್ಕೆ ಅಪ್ಲೈ ಮಾಡಲಿಕ್ಕೆ ಆಗಲ್ಲ. ಸೊ ಅಂಥವರು ಡಿಗ್ರಿ ಫಸ್ಟ್ ಇಯರ್ ಮತ್ತು ಪಿ ಜಿ ಫಸ್ಟ್ ಇಯರ್ ಇದ್ದವ್ರು ಮಾತ್ರ ಅಪ್ಲೈ ಮಾಡಬೇಕು. ಸೊ ಅಂಡರ್ ಗ್ರ್ಯಾಜುಯೇಷನ್ ಸ್ಟೂಡೆಂಟ್ಸ್ಗಳಿಗೆ ಬೆನಿಫಿಟ್ಸ್ ಎಷ್ಟಿರುತ್ತಪ್ಪ ಅಂದರೆ ಎರಡು ಲಕ್ಷ ರೂಪಾಯಿ ಡಿಗ್ರಿ ಮುಗಿಯೋವರೆಗೂ ಎರಡು ಲಕ್ಷ ರೂಪಾಯಿ ಕೊಡ್ತಾರೆ. ಒನ್ ಟೈಮ್ ಆಗಿ ಎರಡು ಲಕ್ಷ ರೂಪಾಯಿ ಅಂತ ಕೊಡ್ತಾರೆ. ಇವು ಕೂಡ ಡಾಕ್ಯುಮೆಂಟ್ಸ್ನಲ್ಲಿ ಅಪ್ಲಿಕೆಂಟ್ ಫೋಟೋಗ್ರಫಿ ಬೇಕು, ಪರ್ಮನೆಂಟ್ ಅಡ್ರೆಸ್ದು ಪ್ರೂಫ್ ಬೇಕಾಗುತ್ತೆ, marksheet of tenth and ಟ್ವೆಲ್ತ್ದು ಬೇಕಾಗುತ್ತೆ, ಬೋನಿಫೈಡ್ ಸರ್ಟಿಫಿಕೇಟ್ ಬೇಕಾಗುತ್ತೆ ಕಾಲೇಜ್ದು, ಫ್ಯಾಮಿಲಿ ಇನ್ಕಮ್ ಬೈ ಗ್ರಾಮ ಪಂಚಾಯತಿ ಅವ್ರ ತಹಸೀಲ್ದಾರ್ದಿಂದ, ಅಂದರೆ ಕಾಸ್ಟ್ ಇನ್ಕಮನ್ನು ನೀವು ಅಪ್ಲೋಡನ್ನು ಕೊಡ್ಬೋದು. Official disability certificate issued by relevant government authority, ಅಂದರೆ ನಿಮ್ಮ ಒಂದು ನಿಮ್ಗೆ ಏನಾದರೂ ಡಿಸೆಬಿಲಿಟಿ ಇದ್ದರೆ ಆ ಒಂದು ಡಿಸೆಬಿಲಿಟಿ ಸರ್ಟಿಫಿಕೇಟ್ ಕೊಡ್ಬೋದು. ಸೊ ನಿಮಗೂ ಕೂಡ ಯಾರಾದರೂ ಅಂಡರ್ ಗ್ರ್ಯಾಜುಯೇಷನ್ ಸ್ಟೂಡೆಂಟ್ಸ್ಗಳು ಇದಕ್ಕೆ ಅಪ್ಲೈ ಮಾಡೋರಿದ್ದರೆ ಸೊ ಅವರು ನನಗೆ ಕಮೆಂಟ್ ಮಾಡಿ, ನ ಇದ್ರ ಬಗ್ಗೆ ವಿಡಿಯೋ ಮಾಡಿ ಅಂಥೇಳಿ. ಸೊ ನಾನು ಗ್ಯಾರಂಟಿಯಾಗಿ ಮಾಡ್ತೀನಿ. ಇನ್ನು ಕೊನೆಯದಾಗಿ ಅಂಡರ್ ಗ್ರ್ಯಾಜುಯೇಷನ್ ಆಗಲಿ ಪೋಸ್ಟ್ ಗ್ರ್ಯಾಜುಯೇಷನ್ ಆಗಲಿ ಈ ಒಂದು ವಿದ್ಯಾರ್ಥಿಗಳಿಗೆ ಆಪ್ಟಿಟ್ಯೂಡ್ ಟೆಸ್ಟ್ ಅಂತ ಇರುತ್ತೆ. ಅಂಡರ್ ಗ್ರ್ಯಾಜುಯೇಷನ್ ಸ್ಟೂಡೆಂಟ್ಸ್ಗಳಿಗೆ ಆಪ್ಟಿಟ್ಯೂಡ್ ಟೆಸ್ಟ್ ಅಂತ ಇರುತ್ತೆ. ಸೊ ಆ ಒಂದು ಟೆಸ್ಟ್ನಲ್ಲಿ ನೀವು ವೆಲ್ ಸ್ಕೋರ್ ಮಾಡಿದರೆ ಗ್ಯಾರಂಟಿಯಾಗಿ ನಿಮಗೂ ಕೂಡ ಸ್ಕಾಲರ್ಶಿಪ್ ಅಮೌಂಟ್ ಬರುತ್ತೆ. ಸೊ ಅಂಡರ್ ಗ್ರ್ಯಾಜುಯೇಷನ್ ಸ್ಟೂಡೆಂಟ್ಸ್ದು ಅವ್ರಿಗೂ ಕೂಡ ಸೇಮ್ ಪ್ರೊಸೀಜರ್ ಇರುತ್ತೆ. ಅವರು ಕೂಡ ಎಕ್ಸಾಮ್ ಬರೆದು ಪಾಸ್ಔಟ್ ಆದರೆ ಮಾತ್ರ ನಿಮಗೆ ಸ್ಕಾಲರ್ಶಿಪ್ ಅಮೌಂಟ್ ಬರುತ್ತೆ ಮತ್ತು ನಿಮ್ಮದು ಇಂಟರ್ವ್ಯೂ ಕೂಡ ಇರುತ್ತೆ. ಇದ್ರ ಬಗ್ಗೆ ಮತ್ತೆ ಮುಂದೆ ತಿಳಿಸ್ತಾ ಹೋಗ್ತೀನಿ. ಮತ್ತು ಕೊನೆಯದಾಗಿ ಈ ಒಂದು ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗೈತಿ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಧನ್ಯವಾದಗಳು.